Udayavani YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿರಿ.
ಗಲಾಟೆನೇ ಆಗುತ್ತೆ ಅದು ಉತ್ತರ ಕೊಡೋದು.
ಅಲ್ಲ ಉತ್ತರ ಅಲ್ಲ ಉತ್ತರ ಇಲ್ಲಲ್ಲ.
ಆಯ್ತಾ? ನಮ್ಮ ಅಂದ್ರೆ ಅವ್ರು ಅಷ್ಟು ಜೋರಾಗಿ ಮಾತಾಡುವತ್ತಿಗೆ ನಾವು ಅವ್ರ ಕೆಲಸ ಅವರಿಗೂ ನಮಗೂ ಅವರಿಗೂ ನಮಗೂ ವ್ಯತ್ಯಾಸ ಇರುವುದಿಲ್ಲ, ಆಯ್ತಾ?
ಅಲ್ಲ, ನಿಮ್ಮ ಹತ್ರ ಉತ್ತರ ಇದೆಯಾ? ಆ ಸಾವಿರ ವರ್ಷ ಶಬರಿಮಲೆಯಲ್ಲಿ ಎಷ್ಟು ಪುಣ್ಯದ ಕೆಲಸ ನಡೀತೈತೆ. ಆ ಗಲೀಜು ತಿನ್ಕೊಂಡು ಕಚಡ ತಿನ್ಕೊಂಡು ಹೋಗಿತ್ತು. ಗಲೀಜು ತಿನ್ನುವ ಮುಖ್ಯಮಂತ್ರಿ ಮಾಂಸ ತಿನ್ಕೊಂಡು ಹೋಗ್ತೇನೆ ಅಂದ್ರೆ ನಿಮ್ಮ ಸ್ಟ್ರೈಕ್ ಇಲ್ಲ ಕಮ್ಯುನಿಸ್ಟ್ ಅವರು ಅಲ್ವಾ? ಉಂಟಾ? ಒಳ್ಳೆ ಪ್ರಧಾನಮಂತ್ರಿ ಸ್ಟ್ರೈಕ್ ಇತ್ತು ನಿಮ್ದು.
ಕೂಗ್ತಾ ಇದ್ದಾರೆ, ನಾವು ಕೂಗ್ಲಿಕ್ಕೆ ಬರ್ಲಿಲ್ಲ ಇಲ್ಲಿ. ನಾವು ಮಾನವೀಯತೆ ದೃಷ್ಟಿಯಿಂದ ಬಂದಿದ್ದು.
ಯಾವ್ದು ಮಾನವೀಯತೆ?
ಅವ್ರಿಗೆ ಒಟ್ಟು ಪಬ್ಲಿಕ್ ಒಟ್ಟಾಗ್ಬೇಕು.
ಓಯ್, ದೇಶದ ದೇಶದ ಬಗ್ಗೆ ಚಿಂತೆ ಮಾಡಿ, ಅದು ಮಾನವೀಯತೆ. ಅದು ಬಿಟ್ಟು ನನ್ನ ದೇಶಕ್ಕೆ ಇಷ್ಟು ಸವಲತ್ತು ಕೊಟ್ಟಿದೆ ಅಲ್ಲ ನರೇಂದ್ರ ಮೋದಿ ಸರ್ಕಾರ, ಇಷ್ಟು ನಿಮಗೆ ಸವಲತ್ತು ಕೊಟ್ಟಿದೆ. ಆ ಒಂದು ಪಾಯಿಂಟ್ ತೋರಿಸಿ. ಬೆಲೆ ಏರಿಕೆ ಬನ್ನಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಷ್ಟು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಷ್ಟು ತೋರಿಸಿ ಬನ್ನಿ. ತಾಕತ್ತಿದ್ರೆ ಬಂದು ಕೊಡಿ. ಇವೆಲ್ಲ ಲುಚ್ಚಗಳ ಬಂಗಳಿವೆಲ್ಲ. ನಮ್ಮ ದೇಶದ ದೇಶಕ್ಕಿಂತ ಪ್ರಧಾನಿ ಸಿಕ್ಕುದೇ ಪುಣ್ಯ. ಯಾವ್ದು ಕೇರಳಕ್ಕೆ ಹೋಗಿ ಸ್ಟ್ರೈಕ್ ಮಾಡಿ, ಶಬರಿಮಲೆಗೆ ಕಚ್ಚಡ ತಿನ್ಕ ಹೋದಳಲ್ಲ, ಅದು ಸ್ಟ್ರೈಕ್ ಮಾಡೋ ಜೀವಿಲ್ಲ ಇವರಿಗೆ.